ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬಕ್ಕೆ ಶಿವನಿಗೆ ಪ್ರಿಯವಾಗಿರುವಂತಹ ಬೆಲ್ಲದ ಆರತಿನ ಯಾವ ರೀತಿಯಾಗಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ಬೆಲ್ಲದ ದೀಪಾರಾಧನೆನ ದೇವಸ್ಥಾನದಲ್ಲೂ ಸಹ ಮಾಡ್ಬೋದು. ದೇವಸ್ಥಾನಕ್ಕೆ ಶಿವರಾತ್ರಿ ದಿನ ಹೋಗೋರಿಗೆ ಸಮಯ ಇರಲ್ಲ, ಹಾಗೆ ಕೆಲವರು ಮನೇಲಿ ಈ ದೀಪಾರಾಧನೆ ಮಾಡೋ ಪದ್ಧತಿ ಸಹ ಮಾಡ್ಕೊಂಡಿರ್ತಾರೆ. ಅಂಥವರು ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ದೇವ್ರ ಮನೆ ಕೆಲಸಗಳನ್ನ ಮುಗಿಸ್ಕೊಂಡು ನೀವು ಎಲ್ಲಿ ದೀಪಾರಾಧನೆ ಮಾಡ್ತೀರಾ ಆ ಜಾಗನ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕ್ಲೀನಾಗಿ ಒರೆಸ್ಕೊಬೇಕು. ನಂತರ ಆ ಜಾಗದಲ್ಲಿ ನಾನು ತೋರಿಸ್ತಾ ಇರುವಂತಹ ರಂಗೋಲಿನ ಬಿಟ್ಟು ಮಧ್ಯಭಾಗದಲ್ಲಿ ಓಂ ಅಂತ ಬರೆದು ಅದರ ಸುತ್ತ ಓಂ ನಮಃ ಶಿವಾಯ ಅನ್ನೋ ಅಕ್ಷರಗಳನ್ನ ಬರೀಬೇಕು. ಶಿವರಾತ್ರಿ ಹಬ್ಬದ ದಿನ ಈ ದೀಪಾರಾಧನೆ ಮನೇಲಿ ಮಾಡೋದ್ರಿಂದ ಮನೇಲಿ ಯಾವುದೇ ರೀತಿಯಾದ ಸಮಸ್ಯೆಗಳು, ಅನಾರೋಗ್ಯ ತೊಂದರೆಗಳಿದ್ದರೆ ಅದು ಕಡಿಮೆ ಆಗುತ್ತೆ ಅನ್ನೋ ನಂಬಿಕೆಗೆ ಈ ದೀಪಾರಾಧನೆನ ಶಿವರಾತ್ರಿ ಹಬ್ಬದ ದಿನ ಮನೇಲಿ ಹಚ್ತಾರೆ. ಒಂದು ವೇಳೆ ಶಿವರಾತ್ರಿ ಹಬ್ಬದ ದಿನ ಈ ದೀಪಾರಾಧನೆ ಮಾಡೋದಕ್ಕಾಗಲಿಲ್ಲ ಅಂತ ಅನ್ನೋರು ಸೋಮವಾರನೂ ಸಹ ಶಿವನ ದೇವಸ್ಥಾನದಲ್ಲಿ ಈ ಬೆಲ್ಲದ ದೀಪಾರಾಧನೆನ ಮಾಡ್ಬೋದು. ಕೆಲವರು ಸಂಕಲ್ಪ ಮಾಡ್ಕೊಂಡಿರ್ತಾರೆ, 3 ವಾರ, 5 ವಾರ, 16 ವಾರ ನಾನು ಬೆಲ್ಲದ ಆರತಿನ ಮಾಡ್ತೀನಿ ಅಂತ. ಅವರವರ ಶಕ್ತಿಗೆ ಎಷ್ಟು ಸಾಮರ್ಥ್ಯ ಇರುತ್ತೆ ಅದರ ಮೇಲೆ ಅವರು ಸಂಕಲ್ಪ ಮಾಡಿಕೊಂಡು ಈ ದೀಪಾರಾಧನೆನ ಮಾಡ್ಕೊಳ್ತಾರೆ. ಈ ಬೆಲ್ಲದ ದೀಪಾರಾಧನೆನ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಆದರೆ ಪ್ರತಿಯೊಬ್ಬರಿಗೂ ಅಷ್ಟು ಬೇಗ ಎದ್ದು ಪೂಜೆ ಮಾಡೋದಕ್ಕೆ ಸಾಧ್ಯ ಆಗದೇ ಇರೋರು ಗೋಧೂಳಿ ಲಗ್ನ ಅಂದರೆ 6 ಗಂಟೆ ಮೇಲೆ ಈ ದೀಪನ ಹಚ್ಚೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋ ನಂಬಿಕೆಯಿಂದ ಸಂಜೆ ಹೊತ್ತೇ ಹೆಚ್ಚಾಗಿ ಈ ದೀಪಾರಾಧನೆನ ಮಾಡ್ತಾರೆ. ಈಗ ನಾನು ಈ ರೀತಿ ರಂಗೋಲಿ ಬಿಟ್ಟಿದ್ದೆ ಅಲ್ವಾ, ಅದ್ರ ಮೇಲ್ಗಡೆ ಒಂದು ಹಿತ್ತಾಳೆ ಅಥವಾ ಬೆಳ್ಳಿ, ತಾಮ್ರ ಯಾವುದಾದ್ರೂ ಒಂದು ತಟ್ಟೆನ ಇಟ್ಕೊಂಡು 5 ಇಡಿ ಅಥವಾ 3 ಇಡಿ ಆಗುವಷ್ಟು ಅಕ್ಕಿನ ಹಾಕಿ ಆ ಅಕ್ಕಿ ಮೇಲೆ ಓಂ ಅಂತ ಬರ್ಕೊಂಡಿದ್ದೀನಿ. ನಂತರ ಅದ್ರ ಮೇಲ್ಗಡೆ 2 ಚೆನ್ನಾಗಿರುವಂತಹ ಬೆಲ್ಲಗಳನ್ನ ಇಡಬೇಕು. ಬೆಲ್ಲ ಎಲ್ಲೂ ಸಹ ಬಿರುಕಿರಬಾರ್ದು, ಹಾಗೆ ಎಲ್ಲೂ ಸಹ ಅದು ಒಡೆದಿರೋ ರೀತಿ ಇರಬಾರ್ದು. ಆ ರೀತಿ ಬೆಲ್ಲನ ತಗೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿ ಅದರಿಂದ ಅಲಂಕಾರ ಮಾಡ್ಕೋಬೇಕು. ನಂತರ ಹೂಗಳಿಂದ ನಿಮ್ಮ ಹತ್ರ ಯಾವ ಹೂವಿರುತ್ತೆ ಅದರಿಂದ ನೀವು ಅಲಂಕಾರ ಮಾಡ್ಕೋಬೋದು. ನಿಮಗೇನಾದರೂ ಬಿಲ್ಪತ್ರೆ ಸಿಕ್ಕಿದ್ರೆ ಬಿಲ್ಪತ್ರೆಯಿಂದನೂ ಸಹ ಅಲಂಕಾರ ಮಾಡಿಕೊಂಡು ದೀಪಾರಾಧನೆ ಮಾಡ್ಬೋದು, ತುಂಬಾ ಒಳ್ಳೆಯದು. ನಾನು ತುಂಬಾ ಹುಡುಕ್ದೆ, ನನಗೆ ಬಿಲ್ಪತ್ರೆ ಸಿಕ್ಕಲಿಲ್ಲ, ಹಾಗಾಗಿ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ದೇವ್ರಿಗೆ ಅಂತಲೇ ಸ್ವಲ್ಪ ತುಪ್ಪನ ತೆಗೆದಿಟ್ಟಿರ್ತೀನಿ. ಅದನ್ನು ತುಪ್ಪ ಹಾಕ್ಕೊಂಡು ತುಪ್ಪದ ಬತ್ತಿ ಅಂದರೆ ಒಂದು ಬೆಲ್ಲದಲ್ಲಿ 2 ತುಪ್ಪದ ಬತ್ತಿನ ಇಟ್ಕೋಬೇಕು. ಈಗ ಈ ದೀಪಾರಾಧನೆ ಮಾಡಬೇಕಾದ್ರೆ ನಿಮ್ಮ ಮನಸ್ಸಲ್ಲಿರುವಂತಹ ಏನು ಬೇಡಿಕೆಗಳಿರುತ್ತೆ ಅದನ್ನು ಸಂಕಲ್ಪ ಮಾಡಿಕೊಂಡು ಏಕಾರ್ತಿಯಿಂದ ಈ ದೀಪನ ಬೆಳಗಬೇಕಾಗತ್ತೆ. ಕೆಲವರು ಬೆಂಕಿಪಟ್ಟಣ ಅಥವಾ ಕ್ಯಾಂಡಲಿಂದ ದೀಪನ ಹಚ್ಕೊಳ್ತಾರೆ, ಆ ರೀತಿ ಮಾಡಬಾರ್ದು. ಏಕಾರ್ತಿ ಅಂತಂದರೆ ಒಂದು ದೀಪದಲ್ಲೇ ನಾವು ಎಲ್ಲ ದೀಪಗಳನ್ನೂ ಹಚ್ಚಬೇಕಾಗತ್ತೆ. ದೀಪನ ಹಚ್ಚಾದ್ಮೇಲೆ ಗಂಧದ ಕಡ್ಡಿ ಹಾಗೆ ಧೂಪಗಳಿಂದ ಇದಕ್ಕೆ ಪೂಜೆ ಮಾಡಿಕೊಂಡು ನಿಮ್ಮ ಮನಸ್ಸಲ್ಲಿ ಏನು ಇಷ್ಟಾರ್ಥಗಳಿರುತ್ತೆ ಅದನ್ನು ಬೇಡಿಕೊಂಡು ನೀವು ಪೂಜೆನ ಮಾಡ್ಕೋಬೇಕು.
ಈ ಬೆಲ್ಲದ ದೀಪಾರಾಧನೆನ ಮನೇಲಿ ಮಾಡದೆ ದೇವಸ್ಥಾನದಲ್ಲಿ ಮಾಡೋರಾದರೆ ಅಡಿಕೆ ತಟ್ಟೆಗೆ 3 ಅಥವಾ 5 ಇಡಿ ಅಕ್ಕಿನ ಹಾಕ್ಕೊಂಡು ಈ ರೀತಿ ಬೆಲ್ಲ ಮತ್ತು ತುಪ್ಪದ ಬತ್ತಿನ ಇಟ್ಟು ಪೂಜೆ ಮಾಡಿ ಆ ತಟ್ಟೆನ ದೇವಸ್ಥಾನದಲ್ಲೇ ಬಿಟ್ಟು ಬರಬೇಕಾಗತ್ತೆ. ಈ ರೀತಿ ಪೂಜೆನೆಲ್ಲ ಮಾಡಿ ಮುಗಿಸಿದ ಮೇಲೆ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಹೂವನ್ನ ಹಿಡಿದು ನಿಮಗೆ ಏನು ಬೇಡಿಕೆ ಇರುತ್ತೆ ಅದನ್ನು ಬೇಡಿಕೊಂಡು ಈ ಬೆಲ್ಲದ ದೀಪ ಇದೆಯಲ್ಲ ಅದ್ರ ಮೇಲ್ಗಡೆ ಹಾಕ್ಕೊಬೇಕು. ಈ ದೀಪನ ಹಚ್ಚಿದ ಮೇಲೆ ಪೂರ್ತಿ ಹಾಗೆ ಬಿಟ್ಟು ಮಾರನೇ ದಿನ ಬೆಳಿಗ್ಗೆ ನೀವು ಈ ದೀಪನೆಲ್ಲ ತೆಗಿಬೇಕು. ಇದರಲ್ಲಿರುವಂತಹ ಅಕ್ಕಿ ಹಾಗೆ ಬೆಲ್ಲನ ಹಸುವಿಗೆ ದಾನ ಮಾಡಬೇಕಾಗತ್ತೆ. ಒಂದು ವೇಳೆ ಹಸು ಇಲ್ಲ ಕೊಡೋದಕ್ಕಾಗಲ್ಲ ಅಂತ ಅನ್ನೋರು ಯಾವುದಾದ್ರೂ ಶಿವನ ದೇವಸ್ಥಾನಕ್ಕೆ ಅಕ್ಕಿ ಮತ್ತು ಬೆಲ್ಲನ ಕೊಡ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಬೆಲ್ಲ ಮತ್ತು ಅಕ್ಕಿನ ಉಪಯೋಗಿಸ್ಕೊಂಡು ಪೊಂಗಲ್ ಮಾಡ್ಕೊಳ್ತಾರೆ. ಆ ರೀತಿ ಮಾಡಬಾರ್ದು. ನಾವು ನಮ್ಮ ಕಷ್ಟಗಳನ್ನ ಕಳೆದು ಈ ಬೆಲ್ಲದಲ್ಲಿ ಬೆಲ್ಲ ಹೇಗೆ ದೀಪನ ಹಚ್ಚಿದಾಗ ಕರಗುತ್ತೆ ಆ ರೀತಿ ನಮ್ಮ ಕಷ್ಟ ಕರಗಲಿ ಅಂತ ನಾವು ಈ ದೀಪನ ಆರಾಧನೆ ಮಾಡೋದು. ಅದನ್ನೇ ನಾವು ಮತ್ತೆ ಅಡುಗೆ ಮಾಡ್ಕೊಂಡು ತಿಂದಾಗ ಆ ಕಷ್ಟಗಳು ಮತ್ತೆ ನಮಗೆ ಸುತ್ತಕೊಳ್ಳುತ್ತೆ ಅನ್ನೋ ನಂಬಿಕೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಇದನ್ನು ಮನೇಲಿ ಬಳಸದೆ ದೇವಸ್ಥಾನಕ್ಕೆ ಅಥವಾ ಹಸುವಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಈ ಬೆಲ್ಲದ ದೀಪಾರಾಧನೆ ಬಗ್ಗೆ ನನಗೆ ಎಷ್ಟು ಗೊತ್ತು ಅದನ್ನೆಲ್ಲ ನಿಮ್ಮ ಜೊತೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗುತ್ತೆ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.